Hi, welcome to my channel. E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿಯ ಅಪ್ಡೇಟನ್ನು ತಿಳಿಯೋಣ ಬನ್ನಿ. ಮನೆ ನಿಜವಾದ ಓನರಲ್ಲೇ ಈ ಮನೆ ನಂದು ಕಣೋ, ಈ ಮನೆನ ಯಾರೋ ನಿನಗೆ ಮಾರಿದ್ದು ಅಂತ ಹೇಳಿದಾಗ ಮನೆ ಓನರ್ ವಿಶ್ವಾಸ ಕಣೋ. ಅವಾಗ ಮನೆ ಓನರ್, ಲೇ ಅವನು ಈ ಮನೇಲಿ ಬಾಡಿಗೆ ಇದ್ದನು ಕಣೋ ಅಂತ ಅಂದಾಗ ಮನೋಜ, ಏನು ಹೇಳ್ತಿದ್ದೀರಾ, ಅವನು ಈ ಮನೇಲಿ ಬಾಡಿಗೆಗಿದ್ದ ಅಂತ ಹೇಳಿ ಕೇಳ್ತಾನೆ. ಹೌದು ಅಂತೇಳಿ ಓನರ್ ಹೇಳ್ತಾನೆ. ಎಲ್ಲರೂ ಶಾಕ್ ಆಗ್ತಾರೆ. ಆವಾಗ ರಂಗನಾಥ, ಸರ್ ಈ ಮನೆಗೆ ನನ್ನ ಮಗ 30 ಲಕ್ಷ ಕೊಟ್ಟಿದ್ದಾನೆ ಅಂತ ಹೇಳಿದಾಗ ಮಣ್ಣು ತಿನ್ನಕ್ಕೆ ಹೇಳಿ ಓದಿದ್ದಾನೆ ಅಂತ ಹೇಳ್ತಾನೆ. 5 ಡಿಗ್ರಿ ಅಂತ ಹೇಳ್ತಾನೆ. ಈ ಮನೆ ಯಾರ ಹೆಸರಲ್ಲಿದೆ, ಏನಾದರೂ ಸಮಸ್ಯೆ ಇದೆಯಾ ಅಂತ ರಿಜಿಸ್ಟ್ರೇಷನ್ ಆಫೀಸಲ್ಲಿ ವಿಚಾರಿಸಿದಾನ ಕೇಳಿ ಅಂತ ಹೇಳಿ ಮನೆ ಓನರ್ ಉಗಿತಾನೆ. ಆವಾಗ ಶಾಂತಿ, ಅಯ್ಯೋ ದೇವ್ರೇ, ನನ್ನ ಮಗನ ಮೇಲೆ ಕಲ್ಲಾಕ್ಬಿಟ್ಟಲ್ಲಪ್ಪ, ಯಾವ ಶಿಕ್ಷೆಗೆ ನನ್ನ ಮಗಗೆ ಈ ಥರ ರೀ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸೂರ್ಯ, ಲೇ ಲೇ ಮನೋಜ, ಅವನಿಗೆ ಫೋನ್ ಮಾಡಿ ವಿಚಾರಿಸು, ಅವನಿಗೆ ಅದೇನು ಗಲ್ಬಸ್ಕಿ ಮಾಡಿ ಇಲ್ಲಿಂದ ಓಡೋಗಿದ್ದಾನೆ ಅವನು ಅಂತ ಹೇಳಿದಾಗ ಮನೋಜ ಫೋನ್ ಮಾಡ್ತಾನೆ. ಆ ಫೋನ್ ನಂಬರ್ ಸ್ವಿಚ್ ಆಫ್ ಅಂತ ಬರುತ್ತಿರುತ್ತೆ. ಆವಾಗ ರೋಹಿಣಿ, ಮನೋಜ್ ಏನಾಯಿತು ಅಂತ ಕೇಳಿದಾಗ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿದೆ ರೋಹಿಣಿ ಅಂತ ಹೇಳಿ ಮನೋಜ ಹೇಳ್ತಾನೆ. ಆವಾಗ ಓನರ್ ಫೋನ್ ಸ್ವಿಚ್ ಆಫ್ ಬರ್ತಾ ಇಲ್ಲ, ಅವನೇ ಮಾಡಿದ್ದಾನೆ ಅಂತ ಹೇಳ್ತಾನೆ. ಸರಿಯಾಗಿ ಬಾಡಿಗೆ ಕೂಡ ಕೊಟ್ಟಿಲ್ಲ ಅವನು ಈ ಮನೆಗೆ, ನನಗೂ ಹೇಳ್ದೇನೆ ಓಡಿ ಹೋಗಿದ್ದಾನೆ ಅಂತ ಹೇಳ್ತಾನೆ. ರೋಹಿಣಿ, ಹಾಗಾದರೆ ಈ ಮನೆ ಅಂತ ಹೇಳ್ತಿರ್ಬೇಕಾದ್ರೆ ಓನರ್, ಈಗಲ್ಲ 2019ರಲ್ಲಿ ಈ ಮನೆ ನಾನೇ ಕಟ್ಸಿರೋದು ಅಂತ ಹೇಳ್ತಾನೆ. ಆವಾಗ ರೋಹಿಣಿ ತಲೆ ಸುತ್ತಿ ಬೀಳ್ತಾಳೆ. ಮೀನಾ ನೀರು ತಂದು ಕೊಡ್ತಾಳೆ. ರೋಹಿಣಿ ಕಣ್ಬಿಡು ರೋಹಿಣಿ ಅಂತ ಹೇಳಿ ಮನೋಜ ಅಳ್ತಿರ್ತಾನೆ. ರಂಗನಾಥ, ಸರ್ ನಿಜ ಹೇಳಿ ಸರ್, ನನ್ನ ಮಗ ಸಾಲ ಸೂಲ ಮಾಡಿ ಕನಸುಗಳನ್ನ ಕಟ್ಕೊಂಡು ಈ ಮನೆ ತೊಗೊಂಡಿದ್ದಾನೆ ಸರ್ ಅಂತ ಹೇಳಿದಾಗ, ನಾನ್ಯಾಕೆ ಸುಳ್ಳು ಹೇಳಿ ರಾಯರೇ ಅಂತ, ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ, ನಿಮಗೆ ಸುಳ್ಳು ಹೇಳಿ ನನಗೇನು ಲಾಭ ಹೇಳಿ, ಈಗ ಹೆಚ್ಚಿಗೆ ಮಾತಾಡದೆ ಮನೇನ ಖಾಲಿ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಮನೆ ಓನರ್ ಹೇಳ್ತಾರೆ. ಮನೋಜ ಇಲ್ಲ ಇಲ್ಲ ಅಂತೇಳಿ ಬಾಯೆಲ್ಲ ಬಡ್ಕೊಂಡು ಅಳ್ತಿರ್ತಾನೆ. ರೋಹಿಣಿ ತುಂಬ ಅಳ್ತಾಳೆ. ಆವಾಗ ಶಾಂತಿ, ಅಯ್ಯೋ ದೇವ್ರೇ, ಯಾಕಪ್ಪ ಹೀಗೆ ಮಾಡಿಬಿಟ್ಟೆ ಮನೋಜ, ಸರಿಯಾಗಿ ನೋಡ್ಕೊಂಡು ತೊಗೋಬೇಕಲ್ವ ನೀನು ಮನೆ ತಗೊಳ್ಬೇಕಾದ್ರೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸೂರ್ಯ, ಬಡ್ಕೊಂಡೆ ನಾನು, ಆ ಮನುಷ್ಯ ಯಾಕೆ ಸರಿಯಾಗಿ ಕಾಣ್ತಾ ಇಲ್ಲ, ಎಳ್ಕೊಂಬಂದು ಕುಂದ್ರಿಸ್ತೇನೆ, ಸರಿಯಾಗಿ ವಿಚಾರಿಸಿ ಅಂತ ಹೇಳಿ. ಆವಾಗ 5 ಕೋಟಿ ಮನೆನ 3 ಕೋಟಿಗೆ ಕೊಡ್ತಾ ಇದ್ದಾರೆ ಅಂತೇಳಿ ಎಲ್ಲ ಸೇರಿ ನನ್ನ ತಡೆದ್ರಿ ಅಂತ ಹೇಳ್ತಾನೆ. ಆವಾಗ ರವಿ, ಏ ಸೂರ್ಯ ಸರಿಯಾಗಿ ಹೇಳು ಏನಾಯಿತು ಅಂತ ಹೇಳಿ ಅಂತ ಹೇಳ್ತಾನೆ. ನಾನು ನೋಡಿದ್ದೆ ಕಣೋ, ಅವ್ರ ಡಾಕ್ಯುಮೆಂಟ್ಸಲ್ಲೆಲ್ಲ ಸರಿ ಇತ್ತು ಅಂತ ಹೇಳಿದಾಗ, ಈ ಕಾಲದಲ್ಲಿ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ರೆಡಿ ಮಾಡೋದು ಯಾವ ಕಷ್ಟ ಅಂತೇಳಿ ಮನೆಯವರು ಹೇಳ್ತಾನೆ. ಇಲ್ಲ ನಾನು ಸೋಲಲ್ಲ, ನಾನು ಕೋರ್ಟಿಗೆ ಹೋಗ್ತೀನಿ, ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಮನೋಜ ಹೇಳಿದಾಗ, ನೀವು ಯಾಕೆ ಆ ಕಷ್ಟ ತೊಗೊತೀರಾ, ನಾನು ಆನ್ the way complaint ಕೊಟ್ಟೇ ಬಂದಿದ್ದೀನಿ, ಆವಾಗ ಇನ್ನೇನು ಬರ್ತಿರ್ಬೋದು ಪೊಲೀಸರು ಅಂತ. ಶಾಂತಿ ತಿಂದಂಗಲ್ಲ ಉಂಡಂಗಲ್ಲ, ಹೋತಲ್ಲ 30 ಲಕ್ಷ, ಯಾರಿಗೆ ಹೇಳಿ ನಾನು, ಯಾವ ದೇವ್ರ ಹತ್ರ ಬೇಡ್ಕೊಳ್ಳಿ, ಯಾರು ಕಾಲು ಹಿಡೀಲಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ರಂಗನಾಥ, ಈಗ ಬಡ್ಕೊಂಡ್ರೆ ಏನು ಬರುತ್ತೆ, ಮೊದಲೇ ಎಲ್ಲ ವಿಚಾರಿಸ್ಬೇಕಾಗಿತ್ತು, ಎಲ್ಲ ಸರಿಯಾಗಿದೆ ಅಂತ ಹೇಳಿ ಮನೋಜ ಹೇಳಿದಲ್ಲ ಅಂತ ಅಂದಾಗ ಶಾಂತಿ ಅವನೇ ಓನರ್ ಹತ್ರ ಬಂದು, ಸರ್ ನನ್ನ ಮಗನ ಮುಖ ನೋಡಿ ಸರ್, 2 ಕೋಟಿ 70 ಲಕ್ಷ ನಿಮಗೆ ಕೊಡ್ತೀವಿ, ಪ್ಲೀಸ್ ನನ್ನ ಮಗನಿಗೆ ಮನೆ ಕೊಟ್ಬಿಡಿ ಸರ್ ಅಂತ ಹೇಳಿ ಕೇಳ್ತಾಳೆ. ಆವಾಗ ಮನೆ ಓನರ್, ನಾನೇ ನಿನ್ನ ಮಗನ ಥರ ದಡ್ಡನೇನಮ್ಮ, 25 ಕೋಟಿಗೆ ಬೆಲೆ ಬಾಳೋ ಮನೆನ 3 ಕೋಟಿ 5 ಕೋಟಿಗೆ ಕೊಡೋಕೆ ನನಗೇನು ಹುಚ್ಚ ಅಂತ ಹೇಳಿ ಕೇಳ್ತಾನೆ. ಹಾಗೆ ಸುಮ್ಮನೆ ಮಾತಾಡದೆ ಎಲ್ಲ ಗಂಟು ಮೂಟೆ ಕಟ್ಕೊಂಡು ಈ ಮನೆಯಿಂದ ಹೋಗಿ ಸುಮ್ಮನೆ ಅಂತ ಹೇಳಿದಾಗ ಮನೋಜ, ಆಗಲ್ಲ ರೀ ಆಗಲ್ಲ, ನನಗೆ ನಿಮ್ಮ ಮೇಲೆ ಯಾಕೆ ಡೌಟು, ಅವಿಶ್ವಾಸ ಹಣ ತಗೊಂಡು ಹೊರಟೋದ, ಇನ್ನು ನೀವು ಬಂದಿದ್ದೀರಾ ಅಂತ ಹೇಳಿ ಹೇಳ್ತಾನೆ. ಆವಾಗ ಮನೆ ಓನರ್, ನನಗೆ ಲೆಫ್ಟ ಮಾಡ್ಕೊಂಡು ಓಡಾಡೋ ಗತಿ ಬಂದಿಲ್ಲ ಕಣೋ, ಮಲೆಗೆ ಎಳ್ನೀರು ಮಾರೋನು ಹೇಳಿದ ನಿಮ್ಮಪ್ಪ ಅವ್ರಿಗೆ ನನ್ನ ಮಗ ಈ ಮನೆ ತೊಗೊಂಡಿದ್ದಾನಂತ ಹೇಳಿದ್ದಾರಂತೆ, ಅದಕ್ಕೆ ನಾನು ಮೀಟಿಂಗ್ ಅರ್ಧದಲ್ಲಿ ಬಿಟ್ಟು ಓಡಿ ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಪೊಲೀಸರಲ್ಲಿಗೆ ಬರ್ತಾರೆ. ಇವರೇನಾ ಅವರು ಅಂತ ಕೇಳಿದಾಗ, ಹಾಂ ಸರ್ ಇವರೇ, ಇನ್ನು ಬಂದ್ರಲ್ಲ ಪೊಲೀಸರು ನಿಮ್ಮನ್ನೇ ವಿಚಾರಿಸ್ಕೋತಾರೆ ಸರ್, ಮೊದಲು ಇವ್ರನ್ನ ಜಾಗ ಖಾಲಿ ಮಾಡೋಕ್ಕೆ ಹೇಳಿ ಅಂತ ಹೇಳಿದಾಗ ಮನೋಜ, ಇಲ್ಲ ಸರ್ ನಾ ಹೋಗಲ್ಲ ಸರ್, ನಾನು 30 ಲಕ್ಷ ಕೊಟ್ಟಿದ್ದೀನಿ ಸರ್, 30 ಲಕ್ಷ ಅಂದಾಗ ಪೊಲೀಸ್ ಇನ್ಸ್ಪೆಕ್ಟರ್, ಮೊದಲು ಕಂಪ್ಲೇಂಟ್ ಕೊಡಿ, ನಾವು ವಿಚಾರಣೆ ಮಾಡ್ತೀವಿ, ಮೊದಲು ಈಗ ಮನೆ ಬಿಟ್ಟು ಹೋಗಿ ಅಂತ ಅಂದಾಗ ಮನೋಜ, ಅದು ಹೆಂಗಾಗುತ್ತೆ ಸರ್, ಅದು ಹೆಂಗಾಗುತ್ತೆ ಅಂದರೆ, ಅದು ಹೆಂಗೆ ಅಂತಂದರೆ ಇವರು ಚಲೋ ರಾಜ ಅಂತೇಳಿ ಈ ಮನೆ ಓನರ್ 5 ವರ್ಷಕ್ಕಿಂತ ಮುಂಚೆ ಈ ಮನೆ ಕಟ್ಟಿದ್ದಾರೆ, ಈ ಏರಿಯಾದಲ್ಲಿ ಇವರು ದೊಡ್ಡ ವ್ಯಕ್ತಿ, ಸುಮ್ಮನೆ ಮನೆ ಖಾಲಿ ಮಾಡಿದರೆ ನೀವಾಗಿ ನೀವೇ ಒಳ್ಳೆಯದು, ಇಲ್ಲ ಅಂದರೆ ನಾನು ವಿಚಾರಣೆ ಮಾಡ್ಕೊತೀನಿ ಅಂತ ಹೇಳಿದಾಗ ಸೂರ್ಯ, ಏನು ಸರ್ ಹಾಗಂದರೆ, ಈಗ ಹೇಳೋದು ತಪ್ಪಲ್ವ ಸರ್, ದೌರ್ಜನ್ಯ ಮಾಡಿದಾಗಲ್ವಾ ಸರ್, ಹೆಣ್ಮಕ್ಳು ವಯಸ್ಸಾದವರು ಇದ್ದಾರೆ ಸರ್ ಅಂತ ಹೇಳಿದಾಗ, ಆ ಥರ ಆಗಬಾರ್ದು ಅಂದರೆ ಸುಮ್ಮನೆ ಮನೆ ಜಾಗ ಖಾಲಿ ಮಾಡಿ ಅಂತೇಳಿ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾರೆ. ಮನೋಜ ಮನೋಜ ಎಲ್ಲ ನಮ್ಮ ಕರ್ಮ ಕಣಲಿ, ಅಪ್ಪ ಇನ್ನಿಲ್ಲಿ ಇರೋದು ಬೇಡ, ಬನ್ನಿ ಹೋಗೋಣ ಅಂತ ಹೇಳಿ ಸೂರ್ಯ ಕರೀತಾನೆ. ಆವಾಗ ಮನೋಜ, ಸರ್ ಒಂದು 5 ನಿಮಿಷ ಸರ್ ಅಂದಾಗ 10 ನಿಮಿಷ ತೊಗೊಳ್ಳಿ, ಆದರೆ ಮನೆಯಿಂದ ಹೊರಟೋಗಿ ಅಂತೇಳಿ ಸರ್ ಹೇಳ್ತಾರೆ. ಮನೋಜ ರೋಹಿಣಿ ತುಂಬ ಅಳ್ತಿರ್ತಾರೆ. ಒಳಗೋಗಿ ಲಗೇಜ್ ತೊಗೊಂಡು ಬರಬೇಕಾದ್ರೆ ಮನೋಜ ಹೋಯ್ತು ನನ್ನ 30 ಲಕ್ಷ ಹೋಯ್ತು ಅಂತೇಳಿ ತುಂಬ ಅಳ್ತಾನೆ. ಆವಾಗ ಸೂರ್ಯ, ಮನೋಜ ಅಳಬೇಡ ಕಣೋ, ಮೋಸ ಮಾಡಿದವರು ಇವತ್ತೆಲ್ಲ ನಾಳೆ ಸಿಗ್ತಾರೆ, ದುಡಿದು ದುಡ್ಡು ಸಂಪಾದನೆ ಮಾಡ್ಬೋದು, ಆದರೆ ನೀನು ಅತ್ತು ಕರೆದು ಗೋಳಾಡಬೇಡ ಕಣೋ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಎಲ್ಲರೂ ಅವ್ರವ್ರ ಲಗೇಜ್ ತಗೊಂಡು ಆಚೆ ಬರ್ತಾರೆ. ಬಾಗಿಲ ಹತ್ರ ರೋಮತಿ ಹೌಸ್ ಅಂತೇಳಿ ನೇಮ್ ಪ್ಲೇಟಿಗೆ ಆರ್ಡರ್ ಕೊಟ್ಟಿದ್ದೆಲ್ಲ ಅವರು ತೊಗೊಂಡು ಬರ್ತಾರೆ. ಆವಾಗ ರವಿ ಅದನ್ನು ಕಲೆಕ್ಟ್ ಮಾಡ್ಕೊತಾನೆ, ಕೈಯಲ್ಲಿ ಹಿಡ್ಕೊಂಡು. ಎಲ್ಲರೂ ಅದನ್ನು ಫೀಲ್ ಮಾಡ್ತಾರೆ ತುಂಬ ಎಮೋಷ್ನಲಿ ಆಗಿ. ಆವಾಗ ಸೂರ್ಯ ಪೊಲೀಸ್ ಸರ್ ಹತ್ರ ಹೋಗಿ, ಸರ್ ಕಿತ್ತೋದ ಮಗನ್ನ ಹೇಳಿರಿ ಸರ್, ಮೋಸ ಮಾಡ್ಕೊಂಡು ಹೆಂಗೆ ಬದುಕ್ತಾ ಇದ್ದಾರೆ ಸರ್ ಅಂಥವ್ರನ್ನ ಹೆಂಗೆ ಬಿಟ್ಟಿದ್ದೀರಾ ಸರ್ ನೀವು ಅಂತ ಹೇಳಿದಾಗ ಪೊಲೀಸ್ ಇನ್ಸ್ಪೆಕ್ಟರು, ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೆ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ, ನೀವು ಮೊದಲೇ ಹುಷಾರಾಗಿರ್ಬೇಕಲ್ವಾ, ಹಾಗೆ ಕಂಪ್ಲೇಂಟ್ ಕೊಡಿ, ವಿಚಾರಣೆ ಮಾಡ್ತೀವಿ ನಾವು, ಕಂಪ್ಲೇಂಟ್ ಕೊಡೋಕೆ ಹೇಳಿ ಮೊದಲು ಅಂತ ಹೇಳ್ತಾರೆ. ಸರಿ ಅಂತೇಳಿ ಎಲ್ಲರೂ ಅಲ್ಲಿಂದ ಹೊರಟು ಮನೆಗೆ ಬರ್ತಾರೆ. ರೋಹಿಣಿ ಒಂದು ಮೂಲೆಯಲ್ಲಿ ಕೂತು ಅಳ್ತಾ ಇರ್ತಾಳೆ. ಎಲ್ಲರೂ ಎಮೋಷ್ನಲಿ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಆವಾಗ ರಂಗನಾಥ ಆಮಿಷಕ್ಕೆ ಸತ್ತದ್ದು ಕೋಟಿ, ಆಸೆಗೆ ಸತ್ತದ್ದು ಕೋಟಿ, ಹೆಣ್ಣು ಹೊನ್ನು ಮಣ್ಣಿಗಾಗಿ ಸತ್ತಿದ್ದು ಕೋಟಿ, ಈ ಆಸೆಗೆಲ್ಲ ಬಿದ್ದು ನೀವು ನಿಮ್ಮ ಜೀವನ ಹಾಳು ಮಾಡ್ಕೊತಿದ್ದೀರಾ ಅಂತ ಹೇಳಿ ಹೇಳ್ತಾರೆ. ಆವಾಗ ಶಾಂತಿ, ರೀ ನೊಂದ್ಕೊಂಡು ಬಂದಿದ್ದಾನೆ ರೀ, ಏನು ಹೇಳಬೇಡಿ ನೀವು ಅಂತ ಅಂದಾಗ ರಂಗನಾಥ, ನೀನು ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ ನೀನು ಅಂತ. ಅವತ್ತು ಇದೇ ಜಾಗದಲ್ಲಿ ನಿಂತು ನಾನು ಹೇಳಿದೆ, ಏನಾದರೂ ಇಲಿಗೇಷನ್ ಇದೆಯಾ, ಯಾರ್ದಾದ್ರೂ ಕೈ ಓಡಾಡ್ತಿದೆಯಾ ಅಂತ ಹೇಳಿ. ಆವಾಗ ಏನು ಹೇಳಿದೆ ನೀನು, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ ಲಂಕಿಣಿ ಅಂತ ಹೇಳ್ತಾನೆ. ಆವಾಗ ಶ್ರುತಿ, ಇಷ್ಟು ಕ್ಯಾಶನ್ನು ಕೊಟ್ಟರೆ ನಿಮಗೆ ಸಮಸ್ಯೆ ಆಗಲ್ವಾ ಅಂತೇಳಿ ನಾನು ಹೇಳಿದೆ. ಆವಾಗ ನನ್ನ ಬಾಯಿ ಕೂಡ ನೀವೇ ಮುಚ್ಚಿದ್ರಿ ಅತ್ತೆ ಅಂತ ಹೇಳ್ತಾಳೆ. ಆವಾಗ ಶಾಂತಿ ಅವಳನ್ನು ಗುರಾಯಿಸ್ಕೊಂಡು ನೋಡ್ತಾಳೆ. ಆವಾಗ ಸೂರ್ಯ, ಹುಟ್ಟಿದಾಗಿಂದ ಇದೇ ಆಯಿತು ಇವಂದು, ಒಂದು ದುಡ್ಡು ಕಳ್ಕೊಂಡು ಓಡಿ ಬಂದಿರ್ತಾನೆ, ಇಲ್ಲ ದುಡ್ಡು ತಗೊಂಡು ಓಡಿ ಹೋಗಿರ್ತಾನೆ. ಅಪಾಯ ಇವನು ಮುಖನ ಜೆರಾಕ್ಸ್ ಕಾಪಿನಲ್ಲಿ ಕೊಟ್ಟರು ಕಂಡುಹಿಡಿಬೇಕು, ಇದೇನು ಮುಖ, ಇದರ ಗುಣಲಕ್ಷಣಗಳು ಏನು ಅಂತ ಹೇಳಿ ಅಂದಾಗ ಶಾಂತಿ, ಏಯ್ ಇವನೇನು ಜ್ಯೋತಿಷಿ ಏನೋ ಮುಖ ನೋಡಿ ಕಂಡುಹಿಡಿಯೋಕ್ಕೆ ಅಂದಾಗ, ನಮ್ಮ ಜೀವನಕ್ಕೆ ನಾವೇ ಜ್ಯೋತಿಷಿ ನಾವೇ ಹಿತೈಷಿ ಆಗಬೇಕು ಸಕ್ಕರೆ, ಅದು ಗೊತ್ತಿಲ್ಲದೆ ಏನು ದಬಾಕಿದ್ದಾನೆ ಈ ಪೆಗ್ ಬಡ್ಡೆದು ಅಂತೇಳಿ ಸೂರ್ಯ ಹೇಳಿದಾಗ, ಹೋಗಲಿ ಬಿಡು, ಅದು ಹೋಗಿದ್ದು ನನ್ನ ದುಡ್ಡು ತಾನೇ ಅಂತ ಮನೋಜ ಹೇಳ್, ನೀವೆಲ್ಲರೂ ನನ್ನ ಪರ್ಸ್ನಲ್ ವಿಷಯಕ್ಕೆ ಯಾಕೆ ಮೂಗು ತೂರ್ಸ್ಕೊಂಡ್ಬರ್ತೀರಾ ಅಂದಾಗ ರಂಗನಾಥ, ಹೂನಪ್ಪ ಇದು ಹೋಟೆಲು ಲಾಡ್ಜು ನೋಡು, ನೀನು ಬಂದು ದುಡ್ಡು ಕೊಡ್ತೀಯಾ ಬಿದ್ಕೊತೀಯಾ ಎದ್ದು ಹೋಗ್ತೀಯಾ ಅಂತೇಳಿ. ಅವನು ಯಾವನೋ ಓನರ್ ಬಂದಾಗ ನಾವೆಲ್ಲರೂ ನಿನ್ನ ಪರವಾಗಿ ನಿಂತ್ಕೊಂಡಿಲ್ವಾ, ಮೂರ್ಖ ನನ್ನ ಮಗನೇ, ಬೃಂದಾವನದಲ್ಲಿ ರಾಯರಿದ್ದ ಹಾಗೆ ನಮ್ಮ ಮನೇಲಿ ನಾವು ಹಾಯಾಗಿದ್ವಿ, ಇಲ್ಲಿಂದ ನಮ್ಮನ್ನ ಕರ್ಕೊಂಡೋಗಿ ಅಲ್ಲಿಂದ ಪೊಲೀಸರಿಂದ ನಾವು ಇಲ್ಲಿಗೆ ಬರೋ ಹಾಗಾಯ್ತಲ್ವೋ ಮುಟ್ಟಾಳ ನನ್ನ ಮಗನೇ ಅಂತೇಳಿ ರಂಗನಾಥ ಬೈತಿರ್ತಾನೆ. ಆವಾಗ ಶಾಂತಿ, ರೀ ಇವನೇನು ಮಾಡಿಲ್ಲ ರೀ, ಅವನು ವಿಶ್ವಾಸ ಅದನಲ್ಲ ಅವನು ಈ ಥರ ಮಾಡಿದ್ದಾನೆ ಅಂತ ಹೇಳಿದಾಗ ಮನೋಜ, ಅಷ್ಟಕ್ಕೂ ಇವರೇನು ಇವ್ರು ದುಡ್ಡು ಕೊಟ್ಟಿದ್ದಾರಾ ಅಂತ ಹೇಳಿ ಹೇಳ್ತಾನೆ. ಆವಾಗ ರಂಗನಾಥ ಅವ್ನು ಹೊಡೆಯೋಕೆ ಅಂತೇಳಿ ಕೈ ಎತ್ತಾನೆ. ಆವಾಗ ರೋಹಿಣಿ ಓಡಿ ಬರ್ತಾಳೆ. ಪ್ಲೀಸ್ ಹೊಡಿಬೇಡಿ ಮಾವ, ಇವ್ರು ನೋಡಿದ್ರೆ ನನಗೆ ಕಳ್ಳು ಕಿತ್ತು ಬಂದಂಗೆ ಆಗುತ್ತೆ, ಇವರನ್ನು ಯಾರು ಏನು ಅನ್ಬೇಡಿ ಪ್ಲೀಸ್, ಇವರು ಆಲ್ರೆಡಿ ಕುಗ್ಗಿ ಹೋಗಿದ್ದಾರೆ ಅಂತ ಹೇಳಬೇಕಾದ್ರೆ ಸೂರ್ಯ, ಹಂಗಲ್ಲ ಪೌಡ್ರು, ಇಡೀ ಜೀವನನೇ ಇವನು ದುಡ್ಡು ಕಳ್ಕೊಳ್ಳೋದೇ ಆಗೋಯ್ತು, ಹಾಗಾದರೆ ಅಪ್ಪನ 27 ಲಕ್ಷ ಇವನು ಕೊಡೋದು ಯಾವಾಗ ಅಂತ ಹೇಳಿದಾಗ, ಕೊಡ್ತೀವಲ್ಲ ತಿಂಗಳ ತಿಂಗಳ 50,000 ಅಂತೇಳಿ ರೋಹಿಣಿ ಹೇಳ್ತಾಳೆ. ಆವಾಗ ಸೂರ್ಯ, ಕೊಡ್ತಿಲ್ಲ ಕೊಡ್ತೀವಿ ಅಂತ ಹೇಳಿದಾರಷ್ಟೇ, ಅವನು ಯಾವನೋ ಪೈಲ್ವಾನ ಬಂದ ಲಾಸ್ ಆಯಿತು ಅಂತೀರಾ, ಇವನು ಯಾವನೋ ಹೈವಾನ ಬಂದ ದುಡ್ಡು ಎತ್ಕೊಂಡು ಹೋದ ಅಂತೀರಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ಶಾಂತಿ, ಯಾಕೋ ಯಾವಾಗಲೂ ದುಡ್ಡು ದುಡ್ಡು ಅಂತ ಬಡ್ಕೊತೀಯ ಅಂದಾಗ ಸೂರ್ಯ, ಯಾರು ನಾನಾ ನಿನ್ನ ಮಗನಾ ಅಂತ ಕೇಳ್ತಾನೆ. ಪ್ರತಿ ಸಲ ಅವನನ್ನು ಕಾಪಾಡ್ಕೋತೀಯಲ್ಲ, ಕರ್ಣನ ಕವಚನ ಕಾಪಾಡ್ಕೊಂಡಂಗೆ ಅಂತ ಹೇಳಿದಾಗ ಹಾಗೇನೂ ಇಲ್ಲ ಅಂತೇಳಿ ಶಾಂತಿ ಹೇಳ್ತಾಳೆ. ಆವಾಗ ರಂಗನಾಥ, ಹಾಗೆ ನೀನು ಹೇಳಿದರೂ ನಿನ್ನ ಮನಸ್ಸಾಕ್ಷಿ ಅದನ್ನು ಒಪ್ಪಲ್ಲ, ನೀನು ಇನ್ನೂ ಬಿಸ್ನೆಸ್ ಸ್ಟಾರ್ಟ್ ಮಾಡಿ 3 ತಿಂಗಳಾಯಿತು, ಆಗಲೇ 3 ಕೋಟಿ ಮನೆ ತಗೊಳ್ಳೋಕೆ ಕೈ ಹಾಕಿದೆಯಲ್ಲ, ಇದು ಸರಿನಾ ಬೇಕೂಪ? ನೀನು 5 ಡಿಗ್ರಿ ಓದಿ ಓದಿ 1ನೇ ಕ್ಲಾಸ್ ಪಾಸಾಗಿರೋದನ್ನೇ ಮರ್ತು ಹೋಗಿದ್ದೀಯಾ? ಕಂಪ್ಲೇಂಟ್ ಏನಾದರೂ ಕೊಡ್ತೀಯಾ ಅಥವಾ ಮನೆಯಲ್ಲೇ 3 ಸೇರು ಅಕ್ಕಿ ಅನ್ನ ಮುಕ್ಕಿ ಕೂತ್ಕೋತೀಯಾ ಅಂತ ಹೇಳಿ ರಂಗನಾಥ್ ಹೇಳಿ ಬೈದ್ಬಿಟ್ಟು ಹೋಗ್ತಾನೆ. ಸೂರ್ಯ ಅವನ ಪಾರ್ಕ್ ಫ್ರೆಂಡನ್ನು ಕಾರಲ್ಲಿ ಕುಂದಿರಿಸ್ಕೊಂಡು ಮನೆ ಬಗ್ಗೆ ವಿಚಾರ ಮಾಡ್ತಾನೆ. ಓನರ್ ಹೀಗೆ ಅಂತ ನನಗೂ ಗೊತ್ತಿರಲಿಲ್ಲ, ಅವ್ನ ಪರಿಚಯ ಆಗಿ ನಂಗೆ 1 ತಿಂಗಳಾಯಿತು ಅಂತ ಹೇಳಿ ಹೇಳ್ತಾರೆ. ಶ್ರೀನಿವಾಸ ಮನೋಜನ ಫ್ರೆಂಡು ಮತ್ತು ಎಳ್ನೀರನ್ನು ಅವನ ಹತ್ರ ಹೋಗಿ, ಇಲ್ಲಿ ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ, ಎಷ್ಟು ವರ್ಷದಿಂದ ಎಕ್ಸ್ಪೀರಿಯೆನ್ಸು ನಿಮಗೆ, ನಮ್ಮ ಮನೆ ವಿಚಾರನ ನಮ್ಮ ಓನರ್ ಹತ್ರ ಹಾಕ್ಕೊಟ್ಬಿಟ್ಟಿದ್ದಾರಲ್ಲ ಅಂತ ಹೇಳಿ ಕೇಳ್ತಾರೆ. ಆವಾಗ ಅವನು ಅಲ್ಲಿ ಅವನು ಹೇಗೆ ಏನು ಅಂತ ಗೊತ್ತಿಲ್ಲ, ಆದರೆ ತುಂಬ ಮೋಸಗಾರ, ಹಾಗೆ ಆ ಮನೇಲಿ ಕೆಲಸ ಮಾಡೋರ್ದು ನಂಬರ್ ಇದೆ ಅಂತೇಳಿ ಫೋನ್ ನಂಬರನ್ನು ಕೊಡ್ತಾನೆ. ಸೂರ್ಯ ಮೀನಾಗೆ ಫೋನ್ ಮಾಡಿಬಿಟ್ಟು ಎಲ್ಲಿದೆಯಾ ಮೀನಾ ಅಂತ ಕೇಳ್ತಾನೆ. ಅಮ್ಮನ ಮನೇಲಿದ್ದೀನಿ ಅಂತ ಹೇಳಿದಾಗ, ನೀನಲ್ಲೇ ಇರು, ಕಾರಲ್ಲಿ ಒಂದು ಲಗೇಜ್ ಇದೆ, ಅದನ್ನ ಎತ್ತಾಕ್ಬಿಟ್ಟು ಬಂದುಬಿಡ್ತೀನಿ ಅಂತ ಹೇಳಿದಾಗ ಶ್ರೀನಿವಾಸ ಲಗೇಜ್ ಅಂತೀಯಲ್ಲಪ್ಪ, ನನಗೆ ಒಂದು ಸ್ವಲ್ಪ ಆದರೂ ಮರ್ಯಾದೆ ಕೊಡು, ನಿಮ್ಮ ಅಣ್ಣನ ಫ್ರೆಂಡು ನಾನು ಅಂತ ಹೇಳ್ತಾನೆ. ನಮ್ಮ ಅಣ್ಣನಿಗೆ ನಾನು ಮರ್ಯಾದೆ ಕೊಡೋಲ್ಲ, ನೀನು ಕೊಡ್ತೇನಾ ಅಂತ ಹೇಳಿ ಸೂರ್ಯ ಮೀನಾ ಮನೆಗೆ ಬರ್ತಾನೆ. ಆವಾಗ ಕಾರಲ್ಲೇ ಕೂತ್ಕೊಂಡು ಹಾರ್ನ್ ಮಾಡ್ತಾನೆ. ಅವರೆಲ್ಲ ಹೊರಗೆ ಬರ್ತಾರೆ. ಸೂರ್ಯ ಸನ್ ಗ್ಲಾಸನ್ನು ಹಾಕ್ಕೊಂಡು ಮಿಂಚ್ತಿರ್ತಾನೆ. ಆವಾಗ ಅದನ್ನು ನೋಡಿ ಎಲ್ಲರೂ ನಗಾಡ್ತಾರೆ. ಅಕ್ಕ ಭಾವ ರಾಕಿಂಗ್ ಸ್ಟಾರ್ ಎಷ್ಟು ಥರ ಕಾಣ್ತಿದ್ದಾರೆ ಅಂತೇಳಿ ಕನಕ ಹೇಳ್ತಾಳೆ. ಆವಾಗ ಯಶು ಇಲ್ಲ ಏನಿಲ್ಲ, ಒಂದು ಯಶ್ ಎಲ್ಲಿ ಇವರೆಲ್ಲಿ, ಒಂದು ಮನೆ ಕೂಡ ರೂಮು ಕೂಡ ಕಟ್ಟೋಕ್ಕಾಗಿಲ್ಲ ಇವ್ರ ಕಡೆಯಿಂದ ಅಂತೇಳಿ ಕಿಂಡಲ್ ಮಾಡ್ತಾಳೆ ಮೀನಾ. ಆವಾಗ ಈ ಗ್ಲಾಸಿಗೆ ಎಷ್ಟು ಖರ್ಚು ಮಾಡಿದ್ರಿ ನೀವು ಅಂದಾಗ 42,000 ಅಂತೇಳಿ ಸೂರ್ಯ ಹೇಳ್ತಾನೆ. ಆವಾಗ ಇಷ್ಟೆಲ್ಲ ಖರ್ಚು ಮಾಡಿದ್ರ ಹಾಗೆ ಹೀಗೆ ಅಂತೇಳಿ ಮೀನಾ ದಬಾಯಿಸ್ತಾಳೆ. ಇದಿಲ್ಲ ಕಣೆ, ಇದನ್ನು ಕೆನಡಾ ಮೇಡಮ್ಮು ನಮಗೆ ಕೊಟ್ಟಿದ್ದು, ನಿನಗೂ ಕೂಡ ಕೊಟ್ಟಿದ್ದಾಳೆ ಅಂದಾಗ ಹೌದಾ ಅಂತೇಳಿ ಮೀನಾ ನನಗೂ ಕೊಡಿ ಅಂತ ಕೇಳ್ತಾಳೆ. ಸತಾಯಿಸಿದಾಗ ಅವನು ನೀನೇನು ರಾಧಿಕಾ ಪಂಡಿತ ಅಂತ ಹೇಳಿ ಅವಳಿಗೂ ಕಿಂಡಲ್ ಮಾಡ್ತಾನೆ. ಆವಾಗ ಸನ್ಗ್ಲಾಸ್ ಹಾಕ್ಕೊಂಡು ಫೋಟೋ ತಕ್ಕೊತಾರೆ. ಆವಾಗ ಇದೇ ಮೇಡಮ್ ಅಂತೇಳಿ ಸೂರ್ಯ ಫೋಟೋ ತೋರಿಸ್ತಾನೆ. ಆವಾಗ ಕನಕ ಇವ್ರನ್ನ ಎಲ್ಲೋ ನೋಡಿದ್ದೀನಿ, ಆಮೇಲೆ ನೆನ್ಪು ಮಾಡ್ಕೊಂಡ್ರೆ ಇವಳೇ ಛಾಯಾ ಅಂತ ಹೇಳಿ ಕನಕ ಹೇಳ್ತಾಳೆ. ಆವಾಗ ಸೂರ್ಯ ಬರ್ತೀನಿ ಅಂತೇಳಿ ಛಾಯಾ ಮನೆಗೆ ಹೋಗಿ ಡೋರ್ ನಾಕ್ ಮಾಡಿ ಹೋಗಿ ನೀನಾ ಅಂತೇಳಿ ಕೊಂಚದಲ್ಲಿ ಮಾತಾಡಿ ಒಳಗೆ ಹೋಗಿ ಕೂತ್ಕೊತಾನೆ. ಮನೋಜನ ದುಡ್ಡು ತಗೊಂಡೋಗಿರೋ ಬಗ್ಗೆ ಛಾಯಾ ಹತ್ರ ಮಾತಾಡ್ತಾನೆ. ಆವಾಗ ಛಾಯಾ ಅವನು ದೊಡ್ಡ ಫ್ರಾಡು, ನಾನು ಅವನ ದುಡ್ಡು ಆವಾಗಲೇ ಕೊಟ್ಟಿದ್ದೀನಿ, ಅದಕ್ಕೆ ಸಾಕ್ಷಿ ಕೂಡ ಇದೆ, ನೀನು ಅವತ್ತು ಬಂದು ನನಗೆ ಸ್ಟೇಷನ್ ಹತ್ರ ಒಂದು ಸೈನ್ ಮಾಡಿದೆಲ್ಲ, ನಾವು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂತ ಹೇಳಿ. ಆವಾಗ ಅಷ್ಟಕ್ಕೂ ನಾನು ಕೆನಡಾಗೆ ಹೋಗಿ ಸೆಟ್ಲಾಗಿರೋದು ಅವನ ದುಡ್ಡಿಂದ, ಆದರೆ ಆ ದುಡ್ಡನ್ನು ಬಡ್ಡಿ ಸಮೇತ ನಾನು ಕೊಟ್ಟಿದ್ದೀನಿ, ಆವತ್ತು ಬ್ಯೂಟಿ ಪಾರ್ಲರ್ಗೆ ನೀನು ಕರ್ಕೊಂಡು ಹೋಗಿದ್ದೆಲ್ಲ, ಅಲ್ಲಿ ಅವಳು ರೋಹಿಣಿ ಅನ್ನೋಳು ನನ್ನ ಲಾಕ್ ಮಾಡಿ ಸ್ಟೇಷನಿಗೆ ಕರ್ಕೊಂಡು ಹೋದ್ಲು. ಆವಾಗಲೇ ನಾನು ಎಲ್ಲ ಅಮೌಂಟನ್ನು ಕೊಟ್ಟಿದ್ದೇನೆ. ಅವನ ದುಡ್ಡನ್ನು ಬಳಸ್ಕೊಂಡು ನನ್ನ ಫ್ಯೂಚರನ್ನ ಸೆಟ್ಲ್ ಮಾಡಿಕೊಂಡೆ, ಮತ್ತು ಅದನ್ನು ದುಡ್ಡನ್ನು ವಾಪಸ್ ಕೊಟ್ಟಿದ್ದೇನೆ. ನಾನೆಲ್ಲ ಫ್ರಾಡು, ನಿಮ್ಮ ಅಣ್ಣ ಫ್ರಾಡು, ಅವಳಿದ್ದಾಳಲ್ಲ ರೋಹಿಣಿ ಅವಳು ಇನ್ನೂ ಫ್ರಾಡು, 100 ಛಾಯಾರನ್ನ ಸೇರಿಸಿದ್ರು ಅವಳಂಥ ಒಂದು ರೋಹಿಣಿ ಆಗಲ್ಲ ಅಂತ ಹೇಳಿ ಛಾಯಾ ಅವ್ರ ಬಗ್ಗೆ ಹೇಳ್ತಾಳೆ. ಆವಾಗ ಸೂರ್ಯಗ ಸತ್ಯ ಗೊತ್ತಾಗುತ್ತೆ. ಸತ್ಯ ಗೊತ್ತಾಗಿ ಒಂದು ಮನೆನ ಹಾಳು ಮಾಡೋ ಹುಡುಗಿರ ಅನ್ನೋ ಒಂದು ಕಳಂಕದಲ್ಲಿ ನೀವು ಇದ್ದೀರಾ, ಈಗ ಬಂದು ಒಂದು ಮನೆನ ಉಳಿಸಿದ್ದೀವಿ ಅಂತ ಹೇಳಿ ಆಗುತ್ತೆ, ದಯವಿಟ್ಟು ನೀವು ನಮ್ಮ ಮನೆಗೆ ಬನ್ನಿ, ಎಲ್ಲ ಸತ್ಯ ಹೇಳಿ ಅಂತ ಹೇಳಿ ಸೂರ್ಯ ಛಾಯನ ಕರಿತಾನೆ. ಸರಿ ಅಂತ ಹೇಳಿ ಛಾಯಾ ನೆಕ್ಸ್ಟು ಸಂಚಿಕೆಯಲ್ಲಿ ಸೂರ್ಯನ ಮನೆಗೆ ಛಾಯಾ ಬರ್ತಾಳೆ. ಆವಾಗ ರೋಹಿಣಿಗೆ ಶಾಂತಿ ಸರಿಯಾಗಿ ಬಾರಿಸ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಪ್ಲೀಸ್ ಅಲ್ಲಿವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ thanks for watching.